ನಮಸ್ತೆ ವೀಕ್ಷಕರೇ, ಇವತ್ತು ಆಷಾಢ ಏಕಾದಶಿ ಹಾಗೂ ನಾಳೆ ದ್ವಾದಶಿ, ಆಷಾಢ ದ್ವಾದಶಿ ಅತಿ ಉತ್ತಮವಾದ ದಿನಗಳು ಅಂತ ಹೇಳ್ತಾರೆ. ಇವತ್ತು ನೋಡ್ತಾ ಇದ್ರಲ್ಲ ಈ ಪಾಂಡುರಂಗ ಆಷಾಢಿ ಏಕಾದಶಿಯ ಅಲಂಕಾರ, ಅದ್ಭುತವಾದ ಅಲಂಕಾರ. ಎರಡು ಕಣ್ಣುಗಳು ಕೂಡ ಸಾಲಲ್ಲ. ನಿನ್ನೆ ನಾನು ನಿಮಗೆ ವಿಡಿಯೋನ ಹೇಳ್ತಾ ಇದ್ದೆ, ಕನ್ನಡಿತ ರಾಜ ಪಂಡರಿಲ ಅಂತ ಹೇಳಿ. ಏನಾಗುತ್ತೆ, ದೇವಸ್ಥಾನದಲ್ಲಿ ದೇವರು ಇಲ್ಲದ ದೇವಸ್ಥಾನವಿಲ್ಲ, ಗುರುವಿಲ್ಲದ ಪಾಠಶಾಲೆ ಇಲ್ಲ. ಅದೇ ಥರನೇ ಆಷಾಢದಲ್ಲಿ ಭಕ್ತಗಳು ನೋಡ್ತಾಯಿದ್ರು, ಏಕಾದಶಿ ಬರ್ತಾ ಇದೆ, ಆದರೆ ಸ್ವಾಮಿನೇ ಇಲ್ಲ, ಏನು ಮಾಡೋದು ಅಂತ ಚಿಂತೆ ಮಾಡ್ತಾ ಕೂತ್ಕೊಂಡಿರ್ತಾರೆ. ಅದೇ ಟೈಮ್ನಲ್ಲಿ ಕೂಡ ಭಾನುದಾಸರು ಕೂತ್ಕೊಂಡಿರ್ತಾರೆ. ನಿಮ್ಗೆ ಗೊತ್ತಿದೆಯಲ್ಲ, ಭಾನುದಾಸ ಸೂರ್ಯನ ವರದಿಂತ್ರ ಜಾಗೃತನಾದ ಭಾನುದಾಸ. ಅದಕ್ಕೆ ಭಾನುವಿನ ದಾಸ ಅಂತ, ಸೂರ್ಯನ ದಾಸನಿಗೆ ಭಾನುದಾಸ ಅಂತ ಕರಿತೀವಿ. ಒಬ್ಬ ಬ್ರಾಹ್ಮಣ ಕುಲದ ಪುತ್ರ, ಅತೀ ಉತ್ತಮವಾದ ಸ್ವಾಮಿ. ಅವನು ಹೇಳ್ತಾನೆ, ಭಕ್ತ ಅಂದರೆ ಪಾಂಡುರಂಗನ ಅಕಲ ಕೋಟಿ ಬ್ರಹ್ಮಾಂಡ ನಾಯಕನ ಭಕ್ತ. ಅದೇ ಥರ ಭಾನುದಾಸ, ಸಂಕಟ ಅಲೆತೋ ಭಾನುದಾಸ ಬೋಲ, ಅಲೆ ಸಂಕಟ ದೂರ ಹೋಯಿನ. ಅಂದರೆ ಕಷ್ಟ ಅಂತ ಯಾರಿಗಾದರೂ ತೊಂದರೆ ಬಂದರೆ ಒಂದು ಸಲ ಭಾನುದಾಸನ ಹೆಸರು ತಗೊಳ್ಳಿ, ಬಂದೆಲ್ಲ ಕಷ್ಟ ಪರಿಹಾರ ಆಗುತ್ತೆ ಅಂತ. ಅದು ಸುಳ್ಳಲ್ಲ, 100ಕ್ಕೆ 100 ನಿಜ. ಅಲೆ ಸಂಕಟ ತೋ ಭಾನುದಾಸ ಬೋಲ ಅಂತ ಹೇಳ್ತಾರೆ. ಆಗ ಭಾನುದಾಸರು ಹೇಳ್ತಾರೆ, ಇಲ್ಲ ನಾನು ಹೋಗಿ ಕರ್ಕೊಂಡು ಬರ್ತೀನಿ ಹಂಪಿ ಅಂತ ಸ್ವಾಮಿಗೆ ಅಂತ. ಅವರು ಹಂಪಿಗೆ ಬರ್ತಾರೆ ಭಾನುದಾಸರು. ಆನಂತರ ಭಾನುದಾಸರಿಗೆ ಮಹಾಸ್ವಾಮಿ ಎಲ್ಲಿದ್ದಾನಂತ ಗೊತ್ತು ಆಗಬೇಕಲ್ಲ, ಯಾಕಂದರೆ ಹಂಪಿ ರಾಜ ಮಹಾಸ್ವಾಮಿಯಾದ ಪಾಂಡುರಂಗನಿಗೆ ನೆಲಮಾಳಿಗೆಯಲ್ಲಿ 7 ಕೀಗಳನ್ನು ಹಾಕಿ ಅರಮನೆಯಲ್ಲಿ ಇಟ್ಟಿರ್ತಾನೆ. 7 ಬಾಗಿಲುಗಳ ಕೀಗಳನ್ನು ಹಾಕಿ ನೆಲಮಾಳಿಗದಲ್ಲಿ. ಆಗ ಎಲ್ಲೂ ಯಾರಿಗೂ ಕೂಡ ಸೂಚನೆಯನ್ನು ಕೊಟ್ಟಿರ್ತಿಲ್ಲ ಅವನು, ಅಷ್ಟು ರಹಸ್ಯವಾಗಿ ಇಟ್ಟಿರ್ತಾನೆ. ಯಾಕೆಂದರೆ ಸಕಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಸಕಲವನ್ನೆಲ್ಲ ಐಶ್ವರ್ಯ ಕೊಡೋ ಮಹಾಸ್ವಾಮಿ ಪಾಂಡುರಂಗ. ಅವನ ಹತ್ರ ಇದ್ದರೆ ಇಡೀ ಜಗತ್ತೇ ನನ್ನ ಹತ್ರ ಇದೆ ಅನ್ನೋ, ಇಡೀ ಬ್ರಹ್ಮಾಂಡವೇ ನನ್ನ ಹತ್ರ ಇದೆ ಅನ್ನೋದೊಂದು ಅವನ ಕಲ್ಪನೆ ಇತ್ತು. ಆಗ ಪಾಂಡುರಂಗ ಒಂದು ವಚನ ತೊಗೊಂಡಿರ್ತಾನೆ. ಯಾಕಂದರೆ ನಿಮ್ಗೆ ಗೊತ್ತು, ಚಾಲಾಕದಲ್ಲಿ ಮಹಾಚಾಲಕ, ಚತುರನಲ್ಲಿ ಮಹಾಚತುರ ಅಂತ ಕರೀತಾರೆ ಯಾರಿಗೆ? ಮಹಾಸ್ವಾಮಿ ಪಾಂಡುರಂಗನಿಗೆ. ಹಾಗಾಗಿ ಅವನು ಇನ್ನು ಎಲ್ಲ ಹುಡ್ಕೊಂತ ಬರ್ತಾನೆ ಭಾನುದಾಸ. ಎಲ್ಲರ ಕಡೆನೂ ಕೇಳ್ತಾ ಇರ್ತಾನೆ, ಯಾರೂ ಹೇಳಲ್ಲ, ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಹಂಪಿ ಊರಲ್ಲಿ. ಏನು ಮಾಡಲಿ ಸ್ವಾಮಿ, ನೀನೇ ನನಗೆ ಹಾದಿ ತೋರಿಸು ಅಂತ ಕೇಳ್ತಾನೆ ಪಾಂಡುರಂಗನಿಗೆ. ಆಗ ಒಬ್ಬ ದ್ವಾರಪಾಲಕ ಹೇಳ್ತಾನೆ, ಇಲ್ಲ, ರಾಜ ನೆಲಮಾಳಿಗೆಯಲ್ಲಿ 7 ಕದದ ಒಳಗಡೆ ಮಹಾಸ್ವಾಮಿನ ಇಟ್ಟಿದ್ದಾನೆ. 3 ಗಂಟೆ ಆದ ನಂತರ ಬೆಳಗಿನ ಜಾವ ಹೋಗಿ ಷೋಡೋಪಚಾರ ಪೂಜೆಯನ್ನು ಮಾಡಿಕೊಂಡು 6 ಗಂಟೆಗೆ ಹೊರಗಡೆ ಬರ್ತಾನೆ. ಸ್ವತಃ ತನ್ನ ಪತ್ನಿಯಗೂ ಕೂಡ ಸ್ವಾಮಿಯ ದರ್ಶನನ ಮಾಡೋಕ್ಕೆ ಬಿಟ್ಟಿಲ್ಲ, ಈ ಥರ ಗುಪ್ತವಾಗಿ ಇಟ್ಟಿದ್ದಾನೆ ಅಂತ ಹೇಳ್ತಾನೆ. ಆಗ ನಾನು ಹೇಗೆ ಹೋಗೋದು ಅಂತ ಹೇಳಿ ಚಿಂತೆ ಮಾಡ್ತಾ ಕೂತ್ಕೊಂಡಿರ್ತಾನೆ. ಆಗ ಅವನು ನೋಡ್ತಾನೆ, ಆ ರಾಜ ಬರೋ ಹಾದಿನ, ಆ ರಾಜ ಹೋಗೋದು ಎಲ್ಲವನ್ನೂ ನೋಡ್ತಾನೆ ಭಾನುದಾಸ. ರಾತ್ರಿ ಇಡೀ ರಾತ್ರಿ ಅವನಿಗೋಸ್ಕರ ಜಾಗರಣೆ ಮಾಡಿರ್ತಾನಲ್ವ, ನೋಡ್ತಾನೆ. ಆ ನಂತರ ರಾಜ 6 ಗಂಟೆಗೆ ಹೋಗ್ತಾನೆ. ಅದೇ ವೇಳೆನ ಇವನು ನೋಡ್ತಾ ನೋಡ್ತಾ ರಾಜ ಹೋದ ತಕ್ಷಣವೇ ಭಾನುದಾಸ ಕೂಡ ಅರಮನೆಯಲ್ಲಿ ಹೋಗ್ತಾನೆ. ಆದರೆ ಭಾನುದಾಸ ದೈವಪ್ರಿಯ, ಭಾನುದಾಸ ಪಾಂಡುರಂಗನಿಗೆ ಪ್ರಿಯ. ಯಾಕಂದರೆ ಭಕ್ತ ಅಲ್ವಾ ಪಾಂಡುರಂಗಂದು. ಅದೇ ಥರ ಸೂರ್ಯನಾರಾಯಣನ ಪರಮ ಭಕ್ತ ಭಾನುದಾಸ. ಹೀಗಿರುವಾಗ ಭಾನುದಾಸ ಹೇಳ್ತಾನೆ, ಎಷ್ಟು ಕಂಗೊಳಿಸ್ತಾ ಇರ್ತಾನೆ ಅಂದರೆ ಸ್ವಾಮಿ ಷೋಡೋಪಚಾರ ಪೂಜೆಯನ್ನು ಮಾಡಿರ್ತಾನೆ. ರಾಜ ಕೂಡ ಏನು ಕಮ್ಮಿ ಇಟ್ಟಿರೋದಿಲ್ಲ ಸ್ವಾಮಿಗೆ. ಸಕಲ ಐಶ್ವರ್ಯಗಳನ್ನೆಲ್ಲ ತಂದು ಅವನ ಎದುರುಗಡೆ ಕಂಟಿ ಹಾರಗಳನ್ನು, ವಜ್ರದ ಹಾರಗಳನ್ನು, ಬಂಗಾರದ ಹಾರಗಳನ್ನು, ಎಷ್ಟು ಸ್ವಾಮಿಯ ಪಾದಗಳಿಂದ ತಲೆವರೆಗೂ ಅಷ್ಟು ಆಭರಣಗಳನ್ನ ಹಾಕಿರ್ತಾನೆ, ಕಿರೀಟ ಅವನಿಗೆ ಎಲ್ಲವನ್ನು. ಆಗ ಸ್ವಾಮಿಗೆ ಹೇಳ್ತಾನೆ, ನೀನಿಷ್ಟು ಆನಂದವಾಗಿದ್ದೀಯಾ, ಅಲ್ಲಿ ನಿನ್ನ ಭಕ್ತರು ಏನಾಗಿದ್ರು, ಇವನು ಕೂಡ ನನ್ನ ಭಕ್ತ ಅಲ್ವಾ ಅಂತ ಕೇಳ್ತಾನೆ. ನೀನೇನಾದರೂ ಮಾಡು, ಆಷಾಢಿ ಏಕಾದಶಿ ಬರ್ತಾಯಿದೆ, ನೀನು ಬರಲೇಬೇಕು ಅಂತ ಹಠ ಹಿಡಿತಾನೆ. ಆಗ ಭಾನುದಾಸನಿಗೆ ಹೇಳ್ತಾನೆ, ಎಲ್ಲಿವರೆಗೂ ರಾಜನ ತಪ್ಪು ಸಿಗಲ್ಲಲ್ವಾ ಅಲ್ಲಿವರೆಗೂ ನಾನು ಬರೋಕ್ಕಾಗಲ್ಲ, ಯಾಕಂದರೆ ನಾನು ರಾಜನಿಗೆ ವಚನ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಆಗ ಭಾನುದಾಸ, ಏನು ಸ್ವಾಮಿ ನೀನೇ ಹಿಂಗೆ ಮಾಡಿದರೆ ನಾನು ಏನು ಮಾಡಲಿ ಅಂತ ಹೇಳ್ತಾನೆ. ಸರಿ ಅಂತ ಹೇಳ್ತಾನೆ. ಆಗ ನಿನಗೆ ನನ್ನಿಂದ ಏನು ಬೇಕು ಹೇಳು, ಅದನ್ನು ಕೊಡ್ತೀನಿ, ಆದರೆ ನನಗೆ ಕರೆಯೋಕ್ಕೆ ಹೋಗಬೇಡ ಅಂತ ಕೇಳ್ತಾನೆ. ಆಗ ಏನು ಕೇಳಬೇಕು ಅವನು? ಆಗ ಚಿಂತೆ ಮಾಡ್ತಾ ಇರ್ತಾನೆ. ಸ್ವಾಮಿ ನಿನಗೇನು ಅನಿಸುತ್ತೆ ಅದನ್ನು ಕೊಡು, ನಾನು ಸ್ವೀಕಾರ ಮಾಡಿ ನಾಳೆ ಹೋಗ್ತೀನಿ ಅಂತ ಹೇಳ್ತಾನೆ. ಸರಿ ಹಾಗಾದರೆ ಅಂತ ಹೇಳಿ ಸ್ವಾಮಿ ತನ್ನ ಕೊರಳಿರೋ ಅತಿ ಅಮೂಲ್ಯವಾದ ಕಂಠಿ ಹಾರನ ತೆಗೆದು ಭಾನುದಾಸನಿಗೆ ಕೊಡ್ತಾನೆ. ಭಾನುದಾಸರಿಗೆ ಕೊಟ್ಕೊಳ್ಳೇನೆ ಭಾನುದಾಸರು ಕೇಳ್ತಾರೆ, ಏನು ಅದು, ನಾಳೆವರೆಗೂ ಇಟ್ಕೋ, ಆ ನಂತರ ಮುಂದೆ ಹೇಳ್ತೀನಿ ಅಂತ ಹೇಳ್ತಾನೆ. ಸರಿ, ಯಾಕಂದರೆ ಭಗವಂತನ ಲೀಲೆ ಯಾರ ಹತ್ರಗೂ ಗೊತ್ತಾಗಲ್ಲ, ಅದು ಭಕ್ತನಿಗಿರಲಿ ಬೇರೆಯವರಿರಲಿ. ಸರಿ ಆಯಿತು ಅಂತ ಹೇಳಿ ಹೋಗ್ತಾನೆ. ಅವೆಲ್ಲ ಹೇಗೆ ಚಾವಿಗಳು ಓಪನ್ ಆಗಿದ್ವಲ್ಲ, ತನ್ನಿಂದ ತಂದ ಚಾವಿಗಳು ಕ್ಲೋಸ್ ಆಗ್ತವೆ.
ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಬೆಲ್ ಐಕಾನ್ನ ಪ್ರೆಸ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ರೆಸ್ ಮಾಡಿ.
NG ಚಾನೆಲ್ನ ಮರದೇ ನೋಡಿ. ಬಾಯ್.
ಬಾಯ್.